Hi guys, welcome back to my channel. ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಇವತ್ತಿನ ರೆಸಿಪಿ ಏನಪ್ಪ ಅಂತ ಹೇಳಿದರೆ ಕರಿಮೀನು ಹುಳಿ ಸಾರು ಹೇಗೆ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಏನೇನು ಬೇಕು ಅಂತ ನಾನು ಹೇಳ್ತಾ ಬರ್ತೀನಿ, ಬನ್ನಿ. ಇವಾಗ ನಾನು ಅವರೆಕಾಳು, ಹಸಿ ಅವರೆಕಾಳು, ಮುಲ್ಲಂಗಿ ಮತ್ತು ಆಲೂಗಡ್ಡೆ, ಒಂದು ಟೊಮೊಟೊ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಟೊಮೊಟೊ ಏನಕ್ಕೆ ಬೇಯಿಸ್ಕೊತೀನಿ ಅಂದರೆ ಹಸಿ ವಾಸನೆ ಬರ್ತೈತೆ ಅನ್ನೋ ಕಾರಣಕ್ಕೆ ನಾನು ಈ ಥರ ಬೇಯಿಸ್ಕೊತೀನಿ. ಈ ಥರ ಮಾಡ್ಬೋದು, ಬೇಡ ಅಂದರೆ ಹಸಿದು ಹಂಗೆ ಕಟ್ ಮಾಡಿನೂ ಹಾಕ್ಬೋದು ಟೊಮೊಟೊ. ಅದಾದಮೇಲೆ ಇದು ಬೇಳೆ ಬೇಯೋಕೆ ಇಕ್ಕಿದ್ದೀನಿ, ಅವರೆಕಾಳು. ಇದು ಬದನೆಕಾಯಿ ಬಂದು ನೀರಲ್ಲಿ ಹಾಕಿಕ್ಕಿದ್ದೀನಿ. ಅದಾದಮೇಲೆ ಕರ್ಮೀನು ಹುರ್ಕೊತೀನಿ ಮೊದಲಿಗೆ. ಇದು ಮೂತಿ ಎಲ್ಲ ಕಿತ್ತಾಕ್ಬಿಟ್ಟು, ಕಣ್ಣೆಲ್ಲ ಕಿತ್ತಾಕ್ಬಿಟ್ಟು, ಅದಾದಮೇಲೆ ಇವಾಗ ನಾನು ಬಂದು ಇದು ಮಾಡ್ತಾಯಿದ್ದೀನಿ, ಕರ್ಮೀನು ಹುರ್ಕೊತಾ ಇದ್ದೀನಿ. ಏನಕ್ಕೆ ಅದೆಲ್ಲ ಮೂತಿ ಕೀಳಬೇಕಂದ್ರೆ ಇದರಲ್ಲಿ ಸ್ವಲ್ಪ ಮಣ್ಣು ಜಾಸ್ತಿನೇ ಇರ್ತದೆ. ಇದು ಸಣ್ಣ ಮೀನು, ಅದಕ್ಕೆ ಮಣ್ಣು ಜಾಸ್ತಿ ಇರ್ತೈತೆ ಅನ್ನೋ ಕಾರಣಕ್ಕೆ ಮೂತಿ ಎಲ್ಲ ಕಿತ್ತಾಕ್ಬಿಟ್ಟು ಒಂದೆರಡು ಸರಿ ತೊಳ್ಕೊಬೇಕು ನಾವು. ಈ ಥರ ಹುರಿದ್ರೆ ವಾಸನೆ ಬರ್ತೈತೆ ಅಂದರೆ ಬಿಸಿನೀರಲ್ಲಿ ಒಂದು ಎರಡು ಸರಿ ತೊಳ್ಕೊಂಡು ಹಾಕ್ಬೋದು ಆರಾಮಾಗಿ. ಬಟ್ ಆದರೆ ಹಳ್ಳಿ ಥರ ಫ್ಲೇವರ್ ಬರಲ್ಲ ಇದು. ಹುರ್ದು ಮಾಡಿದ್ರೇ ಅದಕ್ಕೆ ಫ್ಲೇವರನ್ನು ಚೆನ್ನಾಗಿರೋದು, ಒಂದು ಕರ್ಮೀನು ಸಾರು ಅನ್ನೋದು ಒಂದು ಘಮ ಕೊಡ್ತೈತೆ ಅದು. ಇಷ್ಟು ರೇಂಜ್ ನಾವು ಬೇಯಿಸ್ಕೊಂಡ್ರೆ ಸಾಕು ಕಾಳು. ಅದಾದಮೇಲೆ ಕಾಳೆಲ್ಲ ಬೆತ್ತಿದ್ದಾದಮೇಲೆ ಇವಾಗ ಮಸಾಲೆ ಹಾಕಬೇಕು ನಾನು. ಮಸಾಲೆ ಹಾಕೋಕೆ ಮುಂಚೆ ಬದನೆಕಾಯಿ ಹಾಕ್ಕೊತೀನಿ. ಮಸಾಲೆಗೆ ಏನು ಬೇಕು ಅಂತ ನಾನು ತೋರಿಸ್ತೀನಿ. ಒಂದು ಈರುಳ್ಳಿ, ಅದಾದಮೇಲೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಸಿವೆ, ಸಾಂಬಾರು ಪುಡಿ, ಅದಾದಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊತೀನಿ. ಚೆನ್ನಾಗಿರ್ತೈತೆ ಟೇಸ್ಟ್. ಇದೊಂದು ಸರಿ ನೀವು ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಆಮೇಲೆ ಟೊಮೊಟೊ, ಕೊಬ್ಬರಿ, ಸಾಸಿವೆ, ಕರಿಬೇವು ಸೊಪ್ಪು ಇಷ್ಟಿದ್ರೆ ಸಾಕು. ಒಂದು ಜಾರ್ಗೆ ಮಸಾಲೆ ರುಬ್ಕೊಳಕ್ಕೆ ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಬೇಯಿಸಿಟ್ಕೊಂಡಿರೋಂಥ ಟೊಮೊಟೊ. ಬೇಯಿಸಿರೋ ಟೊಮೊಟೊ ಬೇಡ ಅಂದರೆ ಹಸಿ ಟೊಮೆಟೊನು ಆ್ಯಡ್ ಮಾಡ್ಕೋಬೋದು. ಕೊಬ್ಬರಿ ತುರಿ, ಅದಾದಮೇಲೆ ಸ್ವಲ್ಪ ಸಾಂಬಾರು ಪುಡಿ. ನಮ್ಮ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೇಕು, ಇಷ್ಟೇ ಬೇಕು ಅಂತ ಇಲ್ಲ. ಸ್ವಲ್ಪ ಧನಿಯಾ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಫ್ರೆಶ್ ಮೀನು ಥರ ಟೇಸ್ಟ್ ಕೊಡ್ತೈತೆ ಈ ಥರ ಹಾಕೋದ್ರಿಂದ.
ಅದಾದಮೇಲೆ ಮಸಾಲೆ ರುಬ್ಕೊಂಡು ಇಷ್ಟೇ ಐಟಮ್ಸು ಮಸಾಲೆ ರುಬ್ಕೊಂಡು ನಾನು ಬೆಂದಿರೋ ಅಂಥ ಕಾಳಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನು 2 ಸರಿ ತೊಳ್ಕೊತಾ ಇದ್ದೀನಿ. ಇದರಲ್ಲಿ ಮಣ್ಣಿರ್ತೈತೆ, ಸಣ್ಣ ಮಣ್ಣು. ಅದಕ್ಕೆ ಸಣ್ಣ ಮೀನಾಗಿರೋದ್ರಿಂದ ಮಣ್ಣು ಜಾಸ್ತಿ ಅಂಟ್ಕೊತಿರ್ತೈತೆ. ಇದು 2 ಸರಿ ತೊಳ್ಕೊತಾ ಇದ್ದೀನಿ. ಹುರ್ದಿತ್ತಾದಮೇಲೆ ತೊಳ್ಕೊಬೇಕು. ಜಾಸ್ತಿ ಹೊತ್ತು ನೀರಲ್ಲಿ ಬಿಡಬಾರ್ದು, ಆ ಮಾಂಸ ಎಲ್ಲ ಬಿಟ್ಬಿಡ್ತೈತೆ ನೀರಲ್ಲಿ. ಹಾಗಾಗಿ ಬೇಗ ಬೇಗ ತೊಳ್ಕೊಬೇಕು ಸ್ವಲ್ಪ. ಇಲ್ಲಿ ನಾನು 2 ಟೈಮ್ ವಾಶ್ ಮಾಡ್ಕೊತಾ ಇದ್ದೀನಿ ಕರ್ಮೀನನ್ನ. ಈ ಹುರ್ದಿರೋ ಮೀನು ಸಾಂಬಾರು ಒಂಥರ ಟೇಸ್ಟ್ ಇರ್ತೈತೆ, ಚೆನ್ನಾಗಿರ್ತೈತೆ, ಅದು ಹೇಳೋಕ್ಕಾಗಲ್ಲ ಆ ಥರ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಆವಾಗ ಗೊತ್ತಾಗುತ್ತೆ ಯಾವ ಥರ ಇರ್ತೈತೆ ಟೇಸ್ಟು ಅಂತ. ಇದು ಹಳ್ಳಿ ಥರ ರುಚಿ ಕೊಡ್ತೈತೆ, ಆ ಘಮನೂ ಚೆನ್ನಾಗಿರ್ತೈತೆ. ಇದು ತುಂಬ ಯೂಸ್ಫುಲ್ ಆಗುತ್ತೆ. ಈ ಜ್ವರ, ನೆಗಡಿ, ಕೆಮ್ಮು ಅಂಥವು ಬಂದಿದ್ದರೆ ಮತ್ತು ಒಳಗೊಂದು ಜ್ವರ ಹೊಡಿತಾ ಇದ್ರೇನು ಇದು ಕರ್ಮೀನು ಸಾಂಬಾರು ತಿಂದರೆ ಗನ ತುಂಬಾ ಬೇಗ ಮೇಲೆ ಆಗ್ತೈತೆ. ತೊಳೆದಿತ್ತಾಯಿತು ಆಲ್ರೆಡಿ. ಇನ್ನು ಮಸಾಲೆ ಕಾಯ್ತಾಯಿದೆ. ನನ್ನ ಮಗಳು ತಿನ್ನಲ್ಲ ಕರ್ಮೀನು ಸಾಂಬಾರು, ಹಾಗಾಗಿ ನಾನು ಫಸ್ಟೇ ಸಾಂಬಾರು ಎತ್ತಿಟ್ಕೊತೀನಿ ಒಗ್ಗರಣೆ ಹಾಕ್ಬಿಟ್ಟು. ಬದನೆಕಾಯಿ ಈ ಥರ ಬೆಂದಿದೆ, ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ ಟೇಸ್ಟ್. ಅದಕ್ಕೆ ಮಸಾಲೆ ಹಾಕೋ ಟೈಮ್ಗೆ ಬದನೆಕಾಯಿ ಆ್ಯಡ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಇಲ್ಲಿ. ಈ ಕರ್ಮೀನು ಸಾಂಬಾರು ತಿನ್ನೋದ್ರಿಂದ ಎಷ್ಟು ಆರೋಗ್ಯ ಇದಾಗುತ್ತೆ ಅಂದರೆ, ಸುಧಾರಿಸ್ತೈತೆ ಅಂದರೆ ಹೇಳೋಕ್ಕಾಗಲ್ಲ. ಸಾರು ಕುದೀತೈತೆ. ಅವರೆಕಾಳು ಕಾಳಲ್ಲಿ ಸೀಸನಲ್ಲಿ ಮಾಡಿದ್ರೆ ತುಂಬ ಟೇಸ್ಟ್ ಇರ್ತೈತೆ. ಇದು ಅವರೆಕಾಯಿ ಸೀಸನಲ್ಲ, ಆದರೂ ನಮ್ಮ ಮನೆಯಲ್ಲಿ ನೆಗಡಿ ಕೆಮ್ಮು ಜಾಸ್ತಿ ಇತ್ತು, ಬಾಯಿ ಕೆಟ್ಟೋಗಿತ್ತು ಅಂತ ಮಾಡ್ತಾಯಿದ್ದೀನಿ ನಾನು. ಒಗ್ಗರಣೆ ಹಾಕಿ ಕಾಳು ಕರ್ಮೀನು ಹಾಕೋಕ್ಕಿಂತ ಮುಂಚೆ ಸಾಂಬಾರು ಎತ್ತಿಟ್ಕೊತೀನಿ. ನನ್ನ ಮಗಳು ತಿನ್ನಲ್ಲ ಆ ಕಾರಣಕ್ಕೆ. ನೀವು ಕೂಡ ಯಾರಾದರೂ ತಿನ್ನಲ್ಲ ಅನ್ನೋ ಕಾರಣ ಇದ್ದರೆ ಕಣ ಮನೆಯಲ್ಲಿ ನೀವು ಕರ್ಮೀನು ಹಾಕೋಕ್ಕೆ ಮುಂಚೆ ಸಾಂಬಾರು ಎತ್ತಿಟ್ಕೊಬೋದು. ಹುಳಿ ಸಾಂಬಾರು ಥರನೇ ತುಂಬ ಚೆನ್ನಾಗಿರ್ತೈತೆ ಟೇಸ್ಟು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಊರ್ತೈತೆ, ಆ ಥರ ರೆಸಿಪಿ ಇದು. ಒಗ್ಗರಣೆ ಹಾಕಿದ್ದಾದಮೇಲೆ ನಾನು ಸ್ವಲ್ಪ ಸಾಂಬಾರು ಎತ್ತಿಟ್ಕೊಂಡೆ ನಮ್ಮ ಮಗಳಿಗೆ. ಆಮೇಲೆ ಕರ್ಮೀನು ಆ್ಯಡ್ ಮಾಡ್ತೀನಿ. ಕರ್ಮೀನು ಆ್ಯಡ್ ಮಾಡಿ ಒಂದು 3-4 ಮಿನಿಟು ಬೆಂದರೆ ಸಾಕು. ಅದು ಕರ್ಮೀನು ಆ್ಯಡ್ ಮಾಡ್ಕೊಂಡೆ. ಇವಾಗ ಒಂದು 4ರಿಂದ 5 ನಿಮಿಷ ಸಾಕು. ಅದು ಆಲ್ರೆಡಿ ಅದು ನೀರಲ್ಲಿ ತೊಳೆದಿರ್ತೀರಲ್ಲ, ಅದಕ್ಕೆ ಅದು ಮೆತ್ತಗಾಗಿರ್ತೈತೆ.
ಈ ಥರ ಸಾಂಬಾರು ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ friend. Thank you for watching. Love you all. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ. ಹಳ್ಳಿ ಸ್ಟೈಲ್ ರೆಸಿಪೀಸ್ ಏನೇನಿದೆಯೋ ಎಲ್ಲ ನಾನು ತೋರಿಸ್ತೀನಿ ನನ್ನ ಬ್ಲಾಗಲ್ಲಿ. ಇವಾಗ ಮುದ್ದೆ ಜೊತೆ ಕರ್ಮೀನು ಸಾರು ಟೇಸ್ಟ್ ಮಾಡೋ ತಿನ್ನೋದು ಇನ್ನು ಬಾಕಿ ಇದೆ ಅಷ್ಟೇ. ನೋಡ್ತಾ ಇರ್ಬೋದು, ಬಾಯಲ್ಲಿ ನೀರು ಇರ್ತೈತೆ ಕರ್ಮೀನು ಸಾರು ಮುದ್ದೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಈ ಥರ ರೆಸಿಪಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೈತೆ ಅಂತ. Friends, love you all. Thank you for watching. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಫ್ರೆಂಡ್ಸ್.